ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಾಲ್ಮೀಕಿ ಹಗರಣ ಮತ್ತು ಮೂಗ ಹರಣ ಈ ವಿಷಯವಾಗಿ ಮಾತನಾಡ ಪತ್ರಿಕಾಗೋಷ್ಠಿ ತೆಗೆದುಕೊಳ್ಳಲಿದ್ದಾರೆ. ಈ ಪತ್ರಿಕಾಗೋಷ್ಠಿಗೆ ಬಂದಂತಹ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಕುಮಾರ್ ಗೌಡ, ಮೈಸೂರು ರಕ್ಷಣಾ ವೇದಿಕೆ ಉಪಾಧ್ಯಕ್ಷ.
ಮೊದಲು ಕೊಡ್ತೇನೆ ಕೊಡ್ತೇನೆ ಮೊದಲಿಗೆ ಪತ್ರಕರ್ತ ಬಂಧುಗಳಲ್ಲಿ ಕ್ಷಮೆಯನ್ನು ಕೇಳ್ತೀನಿ. ಹಲವಾರು ಕಾರಣಗಳಿಂದ ಸ್ವಲ್ಪ ತಡ ಆಯಿತು. ಹಾಂ,
ಮೈಸೂರು ರಕ್ಷಣಾ ವೇದಿಕೆ ಉಪಾಧ್ಯಕ್ಷ.
ಮೈಕಾ ಪ್ರೇಮ್ ಕುಮಾರ್ ಅಧ್ಯಕ್ಷರು, ಮೈಸೂರು ರಕ್ಷಣಾ ವೇದಿಕೆ, ಮೈಸೂರು ಪ್ರಥಮ. ಅಂಥದ್ರಲ್ಲಿ ಮೈಸೂರಿನ ಜನತೆಗೆ ಒಂದು ಸೂರನ್ನು ಕೊಡಬೇಕು ಅಂಥೇಳಿ ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲೇ ನಾಲ್ವಡಿ ರಾಜಶ್ರೀ ನಾಲ್ವಡಿಯವರು ಬಹಳ ದೂರದೃಷ್ಟಿಯನ್ನು ಇಟ್ಕೊಂಡು ಅವತ್ತಿನ ಸಿ ಐ ಟಿ ಬಿಯನ್ನು ಶುರು ಮಾಡಿದಂಥದ್ದು, ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಂಥೇಳಿ. ಅದು ಕಾಲ ಕಾಲಕ್ರಮೇಣ ಇವತ್ತು ಮೂಡ ಅಂತ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತೇಳಿ ಆಯಿತು. ಇಲ್ಲಿಯ ತನಕ ಸಾವಿರಾರು ಜನಗಳಿಗೆ ಸೂರನ್ನು ಕೊಟ್ಟಂಥದ್ದು. ಇದರ ಮಧ್ಯೆ ಮನೆ ಮಾದೇಗೌಡರು ಅಂತಲೇ ಹೆಸರುವಾಸಿ ಪಡೆದಂಥ ಮಾಜಿ ವಿಧಾನ ಪರಿಷತ್ ಸದಸ್ಯರು ಇವತ್ತಿಗೆ ಊಹೆನೂ ಮಾಡ್ಕೊಳ್ಳೋಕ್ಕಾಗದೇ ಇರೋಷ್ಟು, ಅಂದರೆ ಒಂದು ಟ್ವೆಂಟಿ ತರ್ಟಿ ಸೈಟು ಇವತ್ತಿನ ರೇಟು ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿ ಇದೆ. ಇಪ್ಪತ್ತು ಮೂವತ್ತು ಸೈಟು ಐವತ್ತು ಲಕ್ಷ ಇದೆ. ಅವರು ಕೊಟ್ಟಂಥ ಕಾಲಕ್ಕೆ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ, ಸಾವಿರದ ಐನೂರು ರೂಪಾಯಿಗೆ ಸೈಟನ್ನು ಕೊಟ್ಟಂಥದ್ದು. ಆ ರೀತಿಯ ನಿದರ್ಶನಗಳು ಇದೆ. ಇಂಥ ವಿಶ್ವವಿಖ್ಯಾತ ಮೂಡಾದಲ್ಲಿ ಕಾಲಕ್ರಮೇಣ ವ್ಯಾಪಾರಸ್ಥರುಗಳು, ಭೂದಾಹಿಗಳು, ಲ್ಯಾಂಡ್ ಡೆವಲಪರ್ಸ್ ಅನ್ನೋ ಅಂಥ ಹೆಸರಲ್ಲಿ, ಹೌದು, ಮೊನ್ನೆ ಈ ರಾಜ್ಯದ ನಗರಾಭಿವೃದ್ಧಿ ಸಚಿವರು ಹೇಳಿದ್ರು, ಡೆವಲಪರ್ಸ್ ಅಂತ ಹೇಳಿದ್ರೆ ಅದು ಬಿಸ್ನೆಸ್ ಅಲ್ವಾ, ಅದು ವ್ಯಾಪಾರ ಅಲ್ವಾ ಅಂತ. ಹೌದು, ಇದೆ, ವ್ಯಾಪಾರ ಇದೆ. ಆದರೆ ವ್ಯಾಪಾರ ಅಂತೇಳಿ ಹೇಳಿದ್ರೆ ಕೃಷಿ ಭೂಮಿಯನ್ನು ಅನ್ಯಕ್ರಾಂತ ಮಾಡಿ ನಿವೇಶನಗಳನ್ನು ಮಾಡಿ ಹಂಚುವಂಥದ್ದು ಒಂದು ವ್ಯಾಪಾರ ಅಂಥೇಳಿ ಆಯಿತು, ಇದೆ, ಹೌದು, ನಿಜ, ಕೊಡಲೇಬೇಕು, ಕೊಡಬೇಕು. ಆದರೆ ಅದು ದಂಧೆ ಆಗಿ ಮಾರ್ಪಟ್ಟು ಅದು ದಂಧೆಯಾಗಿ ಮಾರ್ಪಟ್ಟು ಮೈಸೂರಿನ ಇಷ್ಟು ಜಗತ್ಪ್ರಸಿದ್ಧಿಯಾಗಿದ್ದಂಥ ಮೂಡ ಇವತ್ತು ಕುಖ್ಯಾತಿಗೆ ಒಳಪಟ್ಟಿದೆ. ಇವತ್ತು ಯಾರು ಹೊರಗಡೆಯಿಂದ ಬಂದು ಒಂದು ನಿವೇಶನ ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಅಥವಾ ಒಂದು ಮನೆ ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಅವರು ಒಂದು ಸಾರಿ ಅಲ್ಲ, ಹತ್ತತ್ತು ಬಾರಿ, ನೂರು ನೂರು ಸಾರಿ ಹೋರೆಗಚ್ಚಬೇಕು ಆ ಡಾಕ್ ಡಾಕ್ಯುಮೆಂಟ್ಗಳನ್ನ. ಅಂಥ ಪರಿಸ್ಥಿತಿ ಉದ್ಭವ ಆಗಿದೆ ಇದು. ಸೊ ಇದಕ್ಕೆಲ್ಲ ಕಾರಣ ಯಾರು ಅಂತ ಹೇಳಿದ್ರೆ ಈ ಭೂದಾಹಿಗಳೇ ಕಾರಣ ಇರುವಂಥದ್ದು. ಈ ಭೂದಾಹಿಗಳಿಗೆ ಕುಮ್ಮಕ್ಕು ಕೊಡುವಂಥವ್ರು ಯಾರು? ಇದು ಒಂದು ಕೂಡ ಒಂದು ಮೂಲ ಪ್ರಶ್ನೆ ಆಗುತ್ತಿದು. ಎಲ್ಲಿಂದ ಬಂದು ಕೊನೆಗೆ ಎಲ್ಲಿಗೆ ತನಕ ಬಂದು ನಿಂತ್ಕೊಂಡಿದೆ ಅಂತ ಹೇಳಿದ್ರೆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಐವತ್ತರ ಅನುಪಾತದಲ್ಲಿ ಹದಿನಾಲ್ಕು ನಿವೇಶನಗಳಿಗೆ ಕೊಟ್ಟಿರುವಂಥ ಕೊಟ್ಟಿದ್ದಾರೆ ಅಂಥೇಳಿ. ಈ ಹದಿನಾಲ್ಕು ನಿವೇಶನಗಳ ವಿಚಾರ ಈಗ ಬಂದಿರೋವಂಥದ್ದು, ಯಾರ್ಯಾರು ಮುಖ್ಯಮಂತ್ರಿಗಳ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ ಅವರೆಲ್ಲ ಒಂದು ಸರಿ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಯಾಕೆ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಅವರೆಲ್ಲರಿಗೂ ಒಂದು ರಾಜಕೀಯದ ಟ್ಯಾಗ್ ಇದೆ. ಆ ರಾಜಕೀಯ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಈ ಅವ್ಯವಹಾರಗಳಲ್ಲಿ ಪಾಲ್ಗೊಂಡಿದ್ದಾರೆ, ಪಾಲುದಾರರಾಗಿದ್ದಾರೆ, ಫಲಾನುಭವಿಗಳಾಗಿದ್ದಾರೆ. ಇದನ್ನೆಲ್ಲ ಬದಿಗೊತ್ತು ಕೇವಲ ಮುಖ್ಯಮಂತ್ರಿಗಳು ನಿವೇಶನವನ್ನು ತಗೊಂಡಿರುವಂಥದ್ದು ವಾಪಸ್ ಕೊಡಬೇಕು, ರಾಜೀನಾಮೆ ಕೊಡಬೇಕು, ವಾಪಸ್ ಕೊಡಬೇಕು, ರಾಜೀನಾಮೆ ಕೊಡಬೇಕು, ಇದನ್ನು ಮಾತ್ರ ಒತ್ತಾಯ ಮಾಡ್ತಾ ಇದ್ದಾರೆ. ಅದೇ ಸಮಕಾಲೀನದಲ್ಲಿ ಬೇರೆ ಬೇರೆ ಹಗರಣಗಳು ನಡೆದಿರೋ ಅಂಥದ್ರ ಬಗ್ಗೆ ಒಬ್ಬರೇ ಒಬ್ಬರು ಒಂದು ಸಣ್ಣ ಚಕಾರ ಎತ್ತುತ್ತಾ ಇಲ್ಲ. ಮುಖ್ಯಮಂತ್ರಿಗಳಾದ ಈಗ ಎಲ್ಲರೂ ಹೇಳ್ತಾ ಇದ್ದಾರೆ, ಯಾರು ಆರೋಪವನ್ನು ಮಾಡ್ತಾ ಇದ್ದಾರೆ ಅವರ ಕಾಲದಲ್ಲೇ ನನಗೆ ನಿವೇಶನ ಆಗಿರುವಂಥದ್ದು, ಅವರ ಕಾಲದಲ್ಲೇ ನಮ್ಗೆ ನಿವೇಶನ ಮಂಜೂರು ಮಾಡಿರುವಂಥದ್ದು ಅಂತ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ. ಯಾರು ಈ ನಿವೇಶನಗಳನ್ನು ಮಂಜೂರು ಮಾಡಿದ್ರು ಅವರೆಲ್ಲರೂ ಕೂಡ ಒಂದೊಂದು ರಾಜಕೀಯ ಪಕ್ಷದ ಟ್ಯಾಗ್ನ ಹಾಕ್ಕೊಂಡು ಕುಂತ್ಕೊಂಡಿರೋವಂಥವ್ರೆ. ಸೊ ಕೇವಲ ಮುಖ್ಯಮಂತ್ರಿಗಳನ್ನು ಒತ್ತಾಯ ಮಾಡುವಂಥದ್ದು ನಿಜಕ್ಕೂ ಕೂಡ ಮೂರ್ಖತನದ ಪರಮಾವಧಿ, ಮೂರ್ಖತನದ ಪರಮಾವಧಿ. ಮುಖ್ಯಮಂತ್ರಿಗಳೇನು ಕ್ರಮ ತಗೊಳಕ್ಕಾಗೋದಿಲ್ಲ, ಅದು ಇರುವಂಥದ್ದು ಅವ್ರ ಪತ್ನಿ ಹೆಸರಲ್ಲಿ, ಅವ್ರು ಕ್ರಮ ತಗೋಬೇಕು. ಅವ್ರಿಗೆ ಏನು ಇಚ್ಛೆ ಅನಿಸುತ್ತೋ ಅದನ್ನು ತಗೋತಾರೆ ಅದನ್ನ. ಸೊ ನಾನು ಮುಂದುವರೆದು ಎಲ್ಲಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಎಲ್ಲ ಹಗರಣಗಳ ಪ್ರಮುಖ ಪಾತ್ರಧಾರಿಗಳು ಯಾರಾಗ್ತಾರೆ ಅಂತೇಳಿ ಹೇಳಿದ್ರೆ ಅಲ್ಲಿರುವಂಥ ಅಧಿಕಾರಿಗಳು, ಮುಖ್ಯ ಬರುವಂಥದ್ದು ಅಧಿಕಾರಿಗಳು. ಈ ಅಧಿಕಾರಿಗಳೇ ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು. ಮೊನ್ನೆ ಮೊನ್ನೆ ನಡೆದಂಥ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದವರು ಒಂದು ಗಂಭೀರವಾದಂಥ ವಿಚಾರ ತಗೊಂಡು ಭಾಳ ದೊಡ್ಡ ಚರ್ಚೆಯನ್ನು ಮಾಡ್ಬೋದಾಗಿತ್ತು, ಭಾಳ ದೊಡ್ಡ ಚರ್ಚೆಯನ್ನು ಮಾಡ್ಬೋದಾಗಿತ್ತು. ಕಾಕತಾಳೀಯ ಅಂತ ಹೇಳಿದ್ರೆ ಈ ಹಗರಣವನ್ನು ಹೊರಗಡೆಗೆ ತಂದಂಥವರು ಮೊದಲು ನಾವೇ ಮೈಸೂರು ರಕ್ಷಣಾ ವೇದಿಕೆಯೇ ಒಂದು ವರ್ಷದ ಹಿಂದೆ ಇದೇ ಜಾಗದಲ್ಲಿ ಕೂತ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ.
ಇದೇ ಜಾಗದಲ್ಲಿ ಕುತ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ, ಇದೇ ಹಗರಣಗಳ ಬಗ್ಗೆನೇ ಉಲ್ಲೇಖ ಮಾಡಿದ್ದೀವಿ, ಆಗಿದ್ದಂಥ ಆಯುಕ್ತರ ವಿರುದ್ಧನೇ ನೇರ ಆರೋಪ ಮಾಡಿದ್ದೀವಿ, ದೂರನ್ನು ಕೊಟ್ಟಿದ್ವಿ, ಯಾವುದೇ ರೀತಿಯ ಕ್ರಮ ತಗೊಳ್ಳಿಲ್ಲ. ಮುಂದುವರೆದು ಇವತ್ತಿನ ಈ ಕ್ಷೇತ್ರದ ಶಾಸಕರಾದಂಥ ಶ್ರೀವತ್ಸ ಅವರು ಅದನ್ನು ಮುನ್ನೆಲೆಗೆ ತೊಗೊಂಡು ಬಂದರು. ಅವರ ಜೊತೆ ಜೊತೆಯಲ್ಲಿ ಆರ್ ಟಿ ಐ ಕಾರ್ಯಕರ್ತರು ಕೂಡ ಅವರುಗಳು ಕೂಡ ಮುನ್ನೆಲೆಗೆ ತೊಗೊಂಬಂದರು. ದುರ್ದೈವ ಅಂತೇಳಿ ಹೇಳಿದ್ರೆ, ಯಾವ ಹಗರಣವನ್ನು ಮುನ್ನೆಲೆಗೆ ತೊಗೊಂಬಂದರು ಈ ಕ್ಷೇತ್ರದ ಶಾಸಕ ಶಾಸಕರು, ಅವರನ್ನು ಒಂದು ಪಕ್ಕಕ್ಕೆ ತಳ್ಳಿ ಇದನ್ನು ರಾಜಕೀಯ ಪಕ್ಷದವರು ರಾಜಕೀಯ ವಿಚಾರವಾಗಿ ತಗೊಂಡು ಮೈಸೂರಿನಿಂದ ಬೆಂಗಳೂರು, ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆಯನ್ನು ಮಾಡಿ ಶೂನ್ಯ ಸಾಧನೆಯನ್ನು ಮಾಡಿದ್ರು. ಯಾವುದೇ ಸಾಧನೆ ಮಾಡೋಕ್ಕಾಗಲಿಲ್ಲ. ನಾನು ನೋಡ್ತಾ ಇದ್ದೆ, ಹತ್ತತ್ತು ಕಿಲೋಮೀಟ್ರಿಗೂ ಹೇಳ್ತಾ ಇದ್ರು, ಈ ಪಾದಯಾತ್ರೆ ಮುಗಿಯೋದ್ರೊಳಗಡೆ ರಾಜೀನಾಮೆ ಕೊಡ್ತಾರೆ, ರಾಜೀನಾಮೆ ಕೊಡ್ತಾರೆ ಅಂಥೇಳಿ. ಅಂತ ಯಾವುದೇ ಪ್ರಕ್ರಿಯೆ ಆಗಲಿಲ್ಲ. ಮೇಲಾಗಿ ಮುಖ್ಯಮಂತ್ರಿಗಳ ಸ್ಪಷ್ಟನೆ ಕೊಡ್ತಾ ಬಂದರೆ ಹೊರತು ಯಾವುದೇ ಒಂದು ಪ್ರಕ್ರಿಯೆ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತ ಹೇಳಿದ್ರೆ, ನಿಜವಾಗ್ಲೂ ಹೋರಾಟ ಮಾಡುವಂಥದ್ದೇ ಆಗಿದ್ದಿದ್ರೆ ಸದನದಲ್ಲಿ ಹೋರಾಟ ಮಾಡಬೇಕಾಗಿತ್ತು. ಸದನದಲ್ಲಿ ಹೋರಾಟವನ್ನು ಮಾಡಿ ಚರ್ಚೆ ಮಾಡಿ ಪರಿಶಿಷ್ಟ ಬುಡಕಟ್ಟಿಗೆ ಸೇರಿದಂಥ ಒಂದು ಅಭಿವೃದ್ಧಿ ನಿಗಮದ ಹಣವನ್ನು ನುಂಗದಂಥವ್ರ ಬಗ್ಗೆ ಬರೀ ಯಾವುದೋ ಒಬ್ಬ ಜನಪ್ರತಿನಿಧಿ ಜೈಲಿಗೆ ಹೋಗಿದ್ದಾನೆ, ಇನ್ನೊಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆದರೆ ಅದು ಕಾರಣಕರ್ತರು ಯಾರು ಇರ್ತಾರಲ್ಲ, ಅಧಿಕಾರಿ ಸೈನ್ ಮಾಡಲೇಬೇಕಲ್ಲ. ಎಮ್ ಎಲ್ ಎ ಸೈನ್ ಮಾಡೋಕ್ಕಾಗೋದಿಲ್ಲ ಅಥವಾ ಅಧ್ಯಕ್ಷ ಸೈನ್ ಮಾಡೋಕ್ಕಾಗೋದಿಲ್ಲ, ದುಡ್ಡು ಬರ ವರ್ಗಾವಣೆ ಆಗಬೇಕು ಅಂತ ಹೇಳಿದ್ರೆ. ಅಂಥ ಅಧಿಕಾರಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ, ಆಡಳಿತ ಪಕ್ಷದವರು ಮಾಡ್ತಾ ಇದ್ದಾರೆ. ಸೊ ಈ ರೀತಿಯ ಒಣಗೇಡಿ ಆಟದಿಂದ ಸಾರ್ವಜನಿಕರಿಗೆ ಯಾವುದೇ ಉಪಯೋಗ ಆಗ್ತಾ ಇಲ್ಲ, ಯಾವುದೇ ಉಪಯೋಗ ಆಗ್ತಾ ಇಲ್ಲ. ಹಿಂದುತ್ವದ ಟ್ಯಾಗ್ ಹಾಕ್ಕೊಂಡು ಬಂದಂಥ ಪಾರ್ಟಿ ಹೆಚ್ಚು ಕಡಿಮೆ ಹತ್ತು ದಿವಸದಿಂದ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹತ್ಯೆ ಆಗ್ತಾ ಇದೆ. ಇದೆಲ್ಲೂ ಸಭೆಯೊಳಗೆ ಒಂದು ಖಂಡನ ನಿರ್ಣಯ ಮಾಡಲಿಲ್ಲ, ಎಲ್ಲೂ ಖಂಡನ ನಿರ್ಣಯ ಮಾಡಲಿಲ್ಲ. ಅಂದರೆ ನಾನು ಹೇಳ್ತಾ ಇರುವಂಥದ್ದು, ನಮ್ಮ ಮೈಸೂರಿನ ಮೂಡ ಹಗರಣವನ್ನು ರಾಜಕೀಕರಣಗೊಳಿಸ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅವ್ರಿಗೆ ಇಲ್ಲಿರುವಂಥ ಸಮಸ್ಯೆಗಳ ಪರಿಹಾರ ಆಗಬೇಕಾಗಿಲ್ಲ, ತಪ್ಪಿತಸ್ಥರು ಶಿಕ್ಷೆ ಆಗಬೇಕಾಗಿಲ್ಲ, ಅಥವಾ ಅಧಿಕಾರಿಗಳು ಜೈಲಿಗೆ ಹೋಗ್ಬೇಕಾದ್ದಿಲ್ಲ. ಅವ್ರಿಗಿರುವಂಥದ್ದು ಎರಡೇ ಇರುವಂಥದ್ದು, ಒಂದು ಅವರು ಇರುವಂಥ ಫಲಾನುಭವಿಗಳನ್ನು ಬಚಾವ್ ಮಾಡಬೇಕು, ಎರಡನೇದು ಮುಖ್ಯಮಂತ್ರಿ ರಾಜೀನಾಮೆ ಬೇಕು. ಈ ರೀತಿಯ ಒಂದು ದುರಾದೃಷ್ಟಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ನಾವು ಮೈಸೂರು ರಕ್ಷಣಾ ವೇದಿಕೆಯಿಂದ ನಾವು ಇವತ್ತಿಂದ ಒತ್ತಾಯ ಮಾಡ್ತಾ ಇರುವಂಥದ್ದು, ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾ ಇರುವಂಥದ್ದು, ಯಾವ ಆಯುಕ್ತರ ಕಾಲದಲ್ಲಿ ನೋಡಿ ಎಷ್ಟು ಪ್ರಕ್ರಿಯೆ ಇರುತ್ತೆ ಅಂದರೆ, ನಾವು ಏನಾದ್ರು ಒಂದು ಸಣ್ಣ ಅರ್ಜಿ, ಒಂದು ಬೀದಿ ದೀಪ ಹಾಕಬೇಕು ಅಂತ ಒಂದು ಅರ್ಜಿ ತೊಗೊಂಡೋಗಿ ಕೊಟ್ಟರೆ, ಆ ಟಪಾಲ್ ಸೆಕ್ಷನಲ್ಲಿ ಕೊಟ್ಟರೆ ಟಪಾಲ್ ಸೆಕ್ಷನಿಂದ ಕನ್ಸರ್ನ್ ಆಫೀಸರ್ ಹತ್ರ ಹೋಗುತ್ತೆ. ಅದು ಎರಡನೇದು ಯಾರೋ ಅವ್ರು ಯಾರು ದ್ವಿತೀಯ ದರ್ಜೆ ನೌಕರರು ಯಾರು ಇರ್ತಾರೆ ಅಲ್ಲಿ ಅಲ್ಲಿಗೆ ಹೋಗುತ್ತೆ, ಅದು ಗುಮಾಸ್ತರ ಹತ್ರ ಹೋಗುತ್ತೆ. ಅಲ್ಲಿಂದ ಪುಟಪ್ ಆಗಿ ಅದು ಇಂಜಿನಿಯರಿಂಗ್ ಸೆಕ್ಷನ್ ತನಕ ಹೋಗುತ್ತೆ.
ಆದರೆ ರಾತೋರಾತ್ರಿ ಸಾತಗಳ್ಳಿ ಬಡಾವಣೆ ಒಳಗೆ ಅಲಾಟ್ ಆದಂಥ ಎಂಬತ್ನಾಲ್ಕನೇ ಇಸ್ವಿಲ್ ಸಹ ಅಲಾಟ್ ಆದಂಥ ನಂದೀಶ್ ಅನ್ನೋರ ಹೆಸ್ರಿಗೆ ಅಲಾಟ್ ಆಗಿದ್ದು ಜಿ ಪಿ ಎ ಹೋಲ್ಡ್ರ್ ಅವನು ಬರೀ ಮೂರುವರೆ ಲಕ್ಷ ರೂಪಾಯಿಗೆ ಬೆಲೆ ಬಾಳೋ, ಕೋಟಿ ಬೆಲೆ ಬಾಳುವಂಥ ನಿವೇಶನನ ಜಾಗದಲ್ಲಿ ಅವ್ರಿಗೆ ನಿವೇಶನ ಹಂಚಿಕೆ ಕೊಡ್ತಾರೆ. ಇದು ಪ್ರಾಧಿಕಾರದಲ್ಲಿ ತೀರ್ಮಾನ ಆಗಿಲ್ಲ. ಮೂಲ ಕಾರಣ ಇರುವಂಥದ್ದು ಆಯುಕ್ತರುಗಳು. ಈ ಇಬ್ಬರು ಆಯುಕ್ತರ ಕಾಲದಲ್ಲಿ ಏನೆಲ್ಲ ನಡೆದಿದೆ ಅಕ್ರಮಗಳು, ಅವರೇ ಇದಕ್ಕೆ ಸೂತ್ರಧಾರಿಗಳು, ಅವರೇ ರೂವಾರಿಗಳು. ಸೊ ನಾನು ನಮ್ಮ ಮೈಸೂರು ರಕ್ಷಣಾ ವೇದಿಕೆಯಿಂದ ಆ ಅಧಿಕಾರಿಗಳು, ಭೂ ಸ್ವಾಧೀನಾಧಿಕಾರಿಗಳು, ಜೊತೆಗೆ ಇಂಜಿನಿಯರಿಂಗ್ ಸೆಕ್ಷನ್ನು, ಇವರೆಲ್ಲರ ಮೇಲೂ ಕೂಡ ಪ್ರತ್ಯೇಕವಾದಂಥ ದೂರುಗಳನ್ನು ಕೊಡ್ತಾ ಇದ್ದೀವಿ ನಾವು. ಅದಕ್ಕೆ ಮುಂಚೆ ಸರ್ಕಾರ ಈ ಅಧಿಕಾರಿಗಳು ಎಲ್ಲೇ ಕೆಲಸ ಮಾಡ್ತಾ ಇರಲಿ, ಅಲ್ಲಿಂದ ಅವ್ರನ್ನ ಪದಚ್ಯುತಿ ಮಾಡಬೇಕು, ಅಮಾನತ್ ಮಾಡಬೇಕು, ಇಲ್ಲ ಕಡ್ಡಾಯ ರಜೆ ಮೇಲೆ ಕಳಿಸ್ಬೇಕು. ರಜೆ ಮೇಲೆ ಕಳಿಸಿ ಈ ಮೂಡ ಪ್ರಕರಣವನ್ನು ನಿಜವಾದಂಥ ಇದನ್ನು ಬಯಲಿಗೆಳಿಬೇಕು. ನಾನು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವು ಹದಿನಾಲ್ಕು ಸೈಟನ್ನ ಬಗ್ಗೆ ಚಿಂತೆ ಮಾಡಬೇಡಿ, ಇದು ಸಿವಿಲ್ ಡಿಸ್ಪ್ಯೂಟ್ ಆಗೋಯ್ತಿದು, ಇದನ್ನ ಏನು ಏಕಾಏಕಿ ಕಿತ್ಕೊಳ್ಳೋಕೆ ಬರೋದಿಲ್ಲ. ಇದನ್ನ ಇದೇನಿದ್ರು ನ್ಯಾಯಾಲಯಕ್ಕೆ ಹೋದರೆ ಮತ್ತೆ ತಿರುಗಿ ವಾಪಸ್ ಯಾರು ದುಡ್ಡು ಖರ್ಚಾಗುತ್ತೆ ಅಂದರೆ ಸಾರ್ವಜನಿಕರ ಹಣನೇ. ನಾನೊಬ್ಬ ಪ್ಯಾನಲ್ನಲ್ಲಿ ಜಡ್ಜನ್ನ ವಕೀಲರನ್ನ ನೇಮಕ ಮಾಡಿದ್ರೆ ಆ ವಕೀಲರಿಗೂ ಮೂಡಾನೇ ದುಡ್ಡು ಕೊಡ್ಬೇಕು ಮತ್ತೆ ತಿರುಗಿ ವಾಪಸ್ಸು. ನಾಳೆ ಬೆಳಗ್ಗೆ ತೀರ್ಮಾನ ಆಗುತ್ತಾ? ಅದು ಆಗೋದಿಲ್ಲ. ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾ ಇದೆ ಅಂತ ಹೇಳಿದ್ರೆ ಸಾರ್ವಜನಿಕರ ಹಣನೇ ಲೂಟಿ ಆಗ್ತಾ ಇದೆ, ಸಾರ್ವಜನಿಕರ ಹಣನೇ ನಷ್ಟ ಆಗ್ತಾ ಇದೆ. ಸೊ ಅದರಿಂದ ನಾನು ಒತ್ತಾಯ ಮಾಡ್ತಾ ಇರುವಂಥದ್ದು, ಸರ್ಕಾರ ಇದಕ್ಕೆ ಒಂದು ನಿಯಮವನ್ನು ರೂಪಿಸಬೇಕು. ಏನು ನಿಯಮವನ್ನು ರೂಪಿಸಬೇಕು? ಒಂದು ವರ್ಷದ ಮೇಲೆ ಡಿ ದರ್ಜೆ ನೌಕರನಿಂದ ಹಿಡಿದು ಆಯುಕ್ತರ ತನಕ ಅಲ್ಲಿ ಯಾರೂ ಕೂಡ ಕೆಲಸ ಮಾಡೋಕ್ಕೆ ಉಳಿಸ್ಬಾರ್ದು. ಅವ್ರನ್ನ ವರ್ಗಾವಣೆ, ಕಡ್ಡಾಯವಾಗಿ ವರ್ಗಾವಣೆ ಮಾಡಬೇಕು. ಅವ್ರನ್ನ ಒಬ್ಬರನ್ನು ಬಿಡಬಾರ್ದು. ಯಾಕೆ ಅಂತ ಹೇಳಿದ್ರೆ ಕಂಬ ಕಂಬನೂ ಭ್ರಷ್ಟಾಚಾರದಲ್ಲಿ ತೊಡಗ್ಬಿಟ್ಟಿದೆ ಮೂಡಾದಲ್ಲಿ. ಈಗ ಯಾರು ಏನು ಮಾಡೋ ಸ್ಥಿತಿಯೇ ಇಲ್ಲ. ಆಮೇಲೆ ರಾಜಕೀಯ ಪಕ್ಷದಲ್ಲಿರುವಂಥ ಪುಡಾರಿಗಳನ್ನ ಅಲ್ಲಿಗೆ ಜನ ಅಲ್ಲಿಗೆ ನೇಮಕ ಮಾಡ್ತಾ, ಡೈರೆಕ್ಟರ್ಗಳಾಗಿ ಅಥವಾ ನಿರ್ದೇಶಕರಾಗಿ ನೇಮಕ ಮಾಡ್ತಾ ಇರೋದಂತ ತಡೀಬೇಕು. ಗುರುತರವಾದಂಥ ಜವಾಬ್ದಾರಿ ಇರುವಂಥವ್ರು ಜನಪ್ರತಿನಿಧಿಗಳು, ಅಧಿಕಾರಿಗಳು, ದೊಡ್ಡ ದೊಡ್ಡ ಆಫೀಸರ್ಸ್ಗಳು, ಪೊಲೀಸ್ ಕಮಿಷನರ್ ಆದ ಎಲ್ಲರೂ ಮೆಂಬರ್ಶಿಪ್ ಮೆಂಬರ್ ಇದ್ದಾರೆ ಅಲ್ಲಿ, ಅವರೆಲ್ಲ ಅಲ್ಲಿ ಮೆಂಬರ್ಗಳಿದ್ದಾರೆ. ಇಷ್ಟೆಲ್ಲ ಇದು ಇಷ್ಟು ದೊಡ್ಡ ದೊಡ್ಡ ಅಕ್ರಮಗಳಾಗ್ತಾಯಿದ್ರು ಕೂಡ ಯಾವುದೇ ಒಬ್ಬ ಅಧಿಕಾರಿ ಇಲ್ಲಿಯ ತನಕ ಯಾವುದೇ ಒಬ್ಬ ಜನಪ್ರತಿನಿಧಿ ಆಗಲಿ ಅಥವಾ ಮತ್ತೊಬ್ಬರಾಗಲಿ ಇದನ್ನು ಗುರುತರವಾದಂಥ ಆರೋಪನ ಅಧಿಕಾರಿಗಳ ಮೇಲೆ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇವರು ಇನ್ನೊಂದು ದಿವಸ ಎಲ್ಲರೂ ಅಲ್ಲಿ ಕೆಲಸ ಮಾಡಿಸ್ಕೋಬೇಕಾಗುತ್ತೆ ಅನ್ನೋ ಕಾರಣಕ್ಕೆ. ಅದರಿಂದ
ಮೂಡಾದಲ್ಲಿ ಸದಸ್ಯರುಗಳಾಗಿದ್ದಾರಲ್ಲ ಜನಪ್ರತಿನಿಧಿಗಳು, ಅವರುಗಳ ವಿರುದ್ಧ ದೂರು ಕೊಡೋರು, ನೀವು ಅಧಿಕಾರಿಗಳ ವಿರುದ್ಧ ಮಾತ್ರ ದೂರು ಕೊಡ್ತೀವಿ ಅಂತ.
ಹೌದು ನೋಡಿ, ಜನಪ್ರತಿನಿಧಿಗಳಲ್ಲಿ ನಿಮ್ಗೆ ಗೊತ್ತೇ ಇದೆ, ಈಗ ಕಾರ್ಪೊರೇಷನ್ ಕೌನ್ಸಿಲ್ನಲ್ಲಿ ಅಥವಾ ವಿಧಾನಸಭೆಯಲ್ಲಿ ಮತ್ತೊಂದು ಕಡೆ ಏನೇ ತೀರ್ಮಾನಗಳು ತಗೊಂಡ್ರೂ ಕೂಡ ಅದನ್ನು ಸಾಂವಿಧಾನಿಕ ಒಂದು ಚೌಕಟ್ಟಿನಲ್ಲಿ ತೊಗೊಂಬಂದು ಸಾಧಕ ಬಾಧಕಗಳನ್ನು ನೋಡಿ ಕೊನೆಗೆ ಫೈನಲ್ ಮಾಡುವಂಥದ್ದು ಅಥವಾ ಕೊನೆಗೆ ಅಂತಿಮ ಪಟ್ಟಿ ಮಾಡುವಂಥದ್ದು ಇನ್ನೇ ಮಾಡೋದು ಅಧಿಕಾರಿಗಳೇ ಮಾಡುವಂಥದ್ದು.
ಅಲ್ಲ, ಯಾರು
ಈಗ ಅದು ಜನಪ್ರತಿನಿಧಿ ಹೇಳಿದ ತಕ್ಷಣ ಸೈನ್ ಹಾಕ್ಬಿಡ್ತಾರೆ ಅಂತ ಹೇಳಿದ್ರೆ
ಈಗ ಈಗ ಅಲ್ಲಿ ಎಲ್ಲ ಅಧಿಕಾರಿಗಳೆಲ್ಲ ತರ ಬಂದ್ಬಿಟ್ಟು ಸಭೆ ಕೊಡ್ತಾರೆ. ಸಭೆಯಲ್ಲಿ ಸದಸ್ಯರುಗಳಿರ್ತಾರೆ, ಅವ್ರಿಗೆ ನೋ.
ನೋಡಿ, ಅವರು ಎಂತೆಂಥವ್ರಿಗೆ ಸೈಟ್ ಆಗಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಈಗ ಜಿ ಟಿ ದೇವೇಗೌಡರು ಇರ್ತಾರೆ, ಚಂದ್ರ ಶೆಟ್ಟಿ ಇರ್ತಾರೆ, ಅಥವಾ ಇನ್ನೇ ಒಬ್ಬ ಮೇಯರ್, ಇವುಗಳೆಲ್ಲ ಇರ್ತಾರೆ ಸದಸ್ಯರು.
ಹೌದು ಹೌದು ಹೌದು.
ಅವ್ರ ಗಮನಕ್ಕೆ ಬಂದಿರುತ್ತೆ ಇಂತಿಂಥವ್ರಿಗೆ ಇಷ್ಟು ಸೈಟ್ ಹೋಗಿರುತ್ತೆ ಅಂತ.
ಹಾಂ,
ಹಾಗಿದ್ರು ಯಾಕೆ ಅವರುಗಳೆಲ್ಲ ಏನು
ನಾನು ನಾನು ನಿಮಗೆ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ಈ ಯಾವುದೇ ನಿರ್ದೇ ನಿರ್ದೇಶಕ ಇನ್ನೊಬ್ಬ ಮತ್ತೊಬ್ಬ ಯಾವುದೇ ಪ್ರತಿನಿಧಿ ಆಗಲಿ ಅಲ್ಲಿ ಬರೋವಂಥವ್ರು ಅವ್ರಿಗೆ ಇದ್ರ ಯಾವುದೂ ಮಾಹಿತಿ ಇರಲ್ಲ. ಈ ಮಾಹಿತಿಗಳನ್ನು ಕೊಡೋದೇ ಈ ಅಧಿಕಾರಿಗಳು. ಈ ಸೈಟ್ ಖಾಲಿ ಇದೆ, ಈ ಸೈಟ್ ಡಬಲ್ ಅಲಾಟ್ಮೆಂಟ್ ಆಗಿದೆ, ಸಿಂಗಲ್ ಆಗಿದೆ, ಇದು ಖರಾಬ್ ಇದೆ, ಇದು ಡಿಸ್ಪ್ಯೂಟ್ ಇದೆ ಅಂತ ಮಾಹಿತಿ ಕೊಡೋದು ಯಾರು ಮೊದಲು? ಇವ್ರು ಕೊಟ್ಟೆ ಮಾಡಿಸೋವಂಥದ್ದು.
ಹಂಗಾರೆ ಅವರೆಲ್ಲ ಇವಾಗ ಹೇಳ್ಬೋದಾಗಿತ್ತಲ್ಲ ಸರ್, ಸರ್ ನಮ್ಮ ಗಮನಕ್ಕೆ ಬಂದೇ ಇದು ಮಾಡಿರೋದು, ಅಧಿಕಾರಿಗಳ ತಪ್ಪಿದೆ, ಮು- ಮುಖ್ಯಮಂತ್ರಿಗಳದ್ದು ಅವ್ರದ್ದು ಯಾರು ತಪ್ಪಿಲ್ಲ ಅಂತ ಹೇಳ್ಬೋದಲ್ಲ ಯಾಕೆ?
ಅದನ್ನೇ ನಾನು ಒತ್ತಾಯ ಮಾಡ್ತಾ ಇರೋವಂಥದ್ದು ನಿಮಗೆ. ನಾನು ಒತ್ತಾಯ ಮಾಡ್ತಾ ಇರೋವಂಥದ್ದು ಏನು ಅಂತ ಹೇಳಿದ್ರೆ, ಜನಪ್ರತಿನಿಧಿಗಳನ್ನೆಲ್ಲ ಒಂದು ಪಕ್ಕಕ್ಕಿಡಿ, ಅವ್ರನ್ನೆಲ್ಲ ಪಕ್ಕಕ್ಕಿಡೋಣ, ಅವ್ರನ್ನ ಮುಖ್ಯಮಂತ್ರಿಗಳ ಸೈಟ್ನ ಪಕ್ಕಕ್ಕಿಟ್ಬಿಡಿ. ಮೂಲ ಸೂತ್ರಧಾರಿಗಳು ಯಾರು ಅಂದರೆ ಅಧಿಕಾರಿಗಳು. ಅಧಿಕಾರಿಗಳ ಹಸ್ತಕ್ಷೇಪ ಇಲ್ಲದೇನೆ ಯಾವುದೇ ಹಗರಣ ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ನಡೆಯೋಕ್ಕೆ ಸಾಧ್ಯವೇ ಇಲ್ಲ. ಯಾವುದೇ ಕ ಸರ್ಕಾರಿ ಕೆಲಸ ಅದು ದೇಶದಾದ್ಯಂತ ಹೇಳ್ತಾ ಇರೋವಂಥದ್ದು ನಾನು.
ಆಯುಕ್ತರುಗಳು ಯಾರ್ಯಾರು ಸರ್?
ಹಿಂದೆ ಇದ್ದಂಥ ನಟೇಶ್, ಈಗ ನೋಡಿ ಬ ಸೋಮಶೇಖರ್ ಏನು ಹೇಳಿದ್ರು, ನಾನು ನನ್ನ ಕಾಲದಲ್ಲಿ ಈ ಹಗರಣ ಬೆಳಕಿಗೆ ಬಂತು, ನಾನು ಅವ್ರನ್ನ ಎತ್ತಂಗಡಿ ಮಾಡಿಸಿದ್ದೆ, ಆದರೆ ಜಾತಿಯ ಕಾರಣದಲ್ಲಿ ಅವ್ನು ಮತ್ತೆ ಉಳ್ಕೊಂಡ ಅನ್ನೋ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟರು. ಈಗಿದ್ದಂಥ ದಿನೇಶು.
ಇದು ಪಾದಯಾತ್ರೆಗೂ ಮುಂಚೆ ಯಾಕೆ ನೀವು ಪ್ರೆಸ್ ಮೀಟ್ ಮಾಡಲಿಲ್ಲ? ಇದು ಪಾದಯಾತ್ರೆ ಸಮಾವೇಶಗಳು ಅವಾಗ ಮುಂಚೆ ಮಾಡಿದ್ರೆ ಇನ್ನೂ ಅನುಕೂಲ ಆಗ್ತಿತ್ತಲ್ವ?
ಇಲ್ಲ ನೋಡಿ, ಇದರಲ್ಲಿ ನಾವು ಮೈಸೂರು ರಕ್ಷಣಾ ವೇದಿಕೆ ಕಳೆದ ಒಂದು ತಿಂಗಳು, ಇದನ್ನು ನಾನು ಹೇಳಿದೆ, ಇದನ್ನು ಒಂದು ವರ್ಷದ ಮುಂಚೆ ಮೊದಲು ಪತ್ರಿಕಾಗೋಷ್ಠಿ ಮಾಡಿದ್ದೆ ನಾವು. ಇದೇ ಇಲ್ಲಿ ಇದೇ ಜಾಗದಲ್ಲಿ ಪತ್ರಿಕಾಗೋಷ್ಠಿ ಇದೇ ಹಗರಣದ ಬಗ್ಗೆನೇ ನಾವು ಮಾಡಿದ್ದು. ಐವತ್ತು ಐವತ್ತು ಅನುಪಾತದ್ದು ಮೊದಲು ಹಗರಣ ತೆಗೆದವರೇ ನಾವಿಲ್ಲಿ ಒಂದು ವರ್ಷದ ಹಿಂದೆ.
ಅದೇ ಇವಾಗ ಪಾದಯಾತ್ರೆಗೆ ಯಾವಾಗ ಹಮ್ಮಿಕೊಂಡ್ರೆ ಈ ಹಗರಣ ಈಗ ಕಳೆದ ಒಂದು ತಿಂಗಳಿಂದ ಈಚೆಗೆ ಬಂದಿರೋದು, ಈ ಬೆಳಕಿಗೆ ಬಂದಿರೋದು.
ಹೌದು
ನೀವು ಮಾಡಿದ್ರೆ ಓಕೆ, ಆದ್ರೂ ಒಂದು ತಿಂಗಳು ಈಚೆಗೆ ಹೆಚ್ಚು ಬೆಳಕಿಗೆ ಬಂತು.
ಹೌದು,
ಈ ಒಂದು ತಿಂಗಳು ಗ್ಯಾಪಲ್ಲೇ ನೀವು ಮಾಡ್ಬೋದಾಗಿತ್ತಲ್ಲ
ಅದು ಅದನ್ನೇ ಹೇಳ್ತಾ ಇರೋದು. ನಾವು ಒಂದು ಕಾದು ನೋಡುವಂಥ ತಂತ್ರ ಮಾಡ್ತಿದ್ವಿ. ಏನು ಅಂತ ಹೇಳಿದ್ರೆ, ಈ ಪಾದಯಾತ್ರೆಯಲ್ಲಿ ಏನಾದರೂ ಆಗಿ ಇದಕ್ಕೆ ಯಾರು ಗುರುತರವಾದಂಥವ್ರನ್ನ ಅರೆಸ್ಟ್ ಮಾಡ್ತಾರಾ, ಇನ್ನೊಂದು ಮತ್ತೊಂದು ಕಾಯ್ ಕಾಯ್ತಾ ಇದ್ವಿ ನಾವು. ಅದು ಒಂದಷ್ಟು ಮಾಹಿತಿಗಳು ಬೇಕಿತ್ತು ನಮಗದು. ಅದು ನಾಳೆ ನಾಡಿದ್ರಲ್ಲಿ ಮತ್ತೊಂದು ಹಗರಣ ಇಲ್ಲಿ ಬಯಲಿಗೆ ಎಳೆಯೋನಿದ್ದೀನಿ ನಾನು, ಇಲ್ಲಿ ತೊಗೊಂಬರ್ತೀನಿ ನಾನು, ಇಲ್ಲಿ ನಿಮ್ಮ ಮುಂದೆ ತಂದು ತೋರಿಸ್ತೀನಿ ನಾನು. ಅದು ದಾಖಲೆಗಳಿಗೋಸ್ಕರ ಕಾಯ್ತಾ ಇದ್ದೀನಿ ನಾನು.
ಸರ್.
ಅದು
ನಮ್ಮ ನಿಮ್ಮ ಪ್ರಕಾರ ಮೂಡಾದಲ್ಲಿ ಮಾತ್ರ ಹಗರಣ ನಡೆದಿದೆಯಾ? ಕಾರ್ಪೊರೇಷನ್ ಎಲ್ಲ ನಡೆದಿಲ್ವಾ?
ಕಾರ್ಪೊರೇಷನ್ ಸಾಗರ, ಅದು ಸಾಗರ, ಅದು ಯಾವ ರೀತಿ ಸಾಗರ ಅಂತೇಳಿ ಹೇಳಿದ್ರೆ, ಈ ಕ್ಷೇತ್ರದ ಶಾಸಕರಿಗೆ ಒಂದು ಸಣ್ಣ ಅವ್ರ ಮನೆ ರಸ್ತೆ, ರಾಮಾನುಜ ರಸ್ತೆ ರಸ್ತೆ ರೆಡಿ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಒಂದು ದಿನ ಒಂದು ಪ್ರ ಪ್ರಖ್ಯಾತ ದಿನಪತ್ರಿಕೆ ದಿನ ದಿನ ಬರೀತಾ ಇದೆ. ಅಧಿಕಾರಿಗಳು ಯಾವುದು ದಪ್ಪ ಚರ್ಮದವರು ತಲೆಗೆ ಹಾಕೊಂಡಿಲ್ಲ.
ರಾಜ್ಯಪಾಲರಿಗೆ ಮನವಿ ಕೊಟ್ಟರು, ಮುಖ್ಯ ರಾಜ್ಯ ಮುಖ್ಯ ಕಾರ್ಯದರ್ಶಿಗೆ ಮನವಿ ಕೊಟ್ಟಿದ್ದಾರೆ ಈ ಶಾಸಕರು. ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ.
ರಕ್ಷಣಾ ವೇದಿಕೆ
ಕಾರ್ಪೊರೇಷನ್ ಹಗರಣವನ್ನು ಕೂಡ ನಾವೇ ಬೆಳಗ್ಗೆ ಬಯಲ್ಗೆಳೆದಿದ್ದೀವಿ.
ರಕ್ಷಣಾ ವೇದಿಕೆಯವರು ಯಾಕೆ ಪ್ರತಿಭಟನೆ ಮಾಡಬಾರ್ದಿತ್ತು ಇದ್ರ ವಿರುದ್ಧವಾಗಿ?
ಇಲ್ಲ, ನಾವು ಪ್ರತಿಭಟನೆ ಜೊತೆಗೆ ದೂರನ್ನು ಕೊಡ್ತಾ ಇದ್ದೀವಿ. ಇವತ್ತಿಂದಲೇ ಶುರು ಅದೇ ಕೆಲಸನೇ ಮಾಡ್ತಾರೆ ಇವತ್ತಿಂದ. ಪ್ರತಿಯೊಂದು ಮಾಹಿತಿನೂ ನಿಮಗೆ ಇವತ್ತಿಂದ ಪ್ರತಿಯೊಂದು ಮಾಹಿತಿನೂ ಪತ್ರಿಕೆಗೆ ಕೊಡ್ತೀವಿ ನಾವು.
ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇನು ಸರ್ ಅದು ರಾಜ್ಯಪಾಲರು ನೋಡಿ, ನಾನು ಹೇಳೋವಂಥದ್ದು ಇಷ್ಟೇ, ಪ್ರಜಾಪ್ರಭುತ್ವದಲ್ಲಿ ಜನಗಳಿಂದ ಆಯ್ಕೆಯಾದಂಥ ಒಂದು ಸರ್ಕಾರ ಸುಸ್ಥಿರವಾಗಿ ನಡೀತಾ ಇದ್ದರೆ ಅದನ್ನು ಡಿಸ್ಟರ್ಬ್ ಮಾಡಬಾರ್ದು. ಅದಕ್ಕಿಂತ ಹೆಚ್ಚಾಗಿ ಮುಂದುವರೆದು ಹೇಳ್ತೀನಿ ನಾನು, ನಾನೊಬ್ಬ ಟ್ರೈಬ್ ಆಗಿ ಹೇಳ್ತೀನಿ. ಸಾಮಾಜಿಕ ಕಳಕಳಿ ಇಟ್ಕೊಂಡಿರೋವಂಥ ಮೂರು ಜನ ವ್ಯಕ್ತಿಗಳಿದ್ದಾರೆ ಈ ರಾಜ್ಯದಲ್ಲಿ. ಸಾಮಾಜಿಕ ಕಳಕಳಿ ಇಟ್ಕೊಂಡಿರೋವಂಥವ್ರು ಒಂದು ದೇವೇಗೌಡರು, ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರು. ಅದರ ಮುಂದುವರೆದ ಭಾಗ ಅಂತೇಳಿ ಹೇಳಿದ್ರೆ ಸಿದ್ದರಾಮಯ್ಯನವರು. ಸಾಮಾಜಿಕ ಕಳಕಳಿ ಇಟ್ಕೊಂಡಿರುವಂಥ ಮುಖ್ಯಮಂತ್ರಿ ಅಂದರೆ ಇವ್ರು ಮೂರ್ನಾಲ್ಕು ಜನಗಳಿದ್ದಾರೆ. ಸೊ ಇಂಥದ್ದೊಂದು ಸರ್ಕಾರ, ಅದರಲ್ಲೂ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸಿದ್ದರಾಮಯ್ಯನವರು ಸರ್ಕಾರ ನಡೆಸ್ತಾ ಇದ್ದಾರೆ. ಏನಾದರೂ ಕುತಂತ್ರ ಮಾಡಿ ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ, ನಾನು ಹೇಳ್ತಾ ಇದ್ದೀನಿ, ಇನ್ನು ಇಪ್ಪತ್ತು ಇಪ್ಪತ್ತೈದಲ್ಲ ಮೂವತ್ತು ವರ್ಷ ಅಲ್ಲ ಐವತ್ತು ವರ್ಷ ಆದರೂ ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿಗಳು ಯಾರೂ ಕೂಡ ಅಧಿಕಾರದ ಚುಕ್ಕಾಣಿ ಹಿಡಿಯೋಕ್ಕಾಗೋದಿಲ್ಲ ಅಂತ ಅನಾಹುತ ಆಗುತ್ತೆ. ಅದನ್ನು ಸಡಲ ಮಾಡೋಕ್ಕೆ ಕೊಡ್ತಾ ಇರೋವಂಥವ್ರಿಗೂ ಎಚ್ಚರಿಕೆ ಹೇಳ್ತೀನಿ ನಾನು, ಈ ಇಂಥ ಒಂದು ಅನಾಹುತಕ್ಕೆ ಕೈ ಹಾಕಬೇಡಿ. ಸರ್ಕಾರ ನಡೀತಾ ಇರೋದಕ್ಕೆ ಅದು ತಪ್ಪು ಸರಿಗಳನ್ನ ನಿಮಗೆ ನಿಮ್ಗೆ ನಾವು ಕಳಿಸಿರೋ ಆಯ್ಕೆ ಮಾಡಿಕೊಟ್ಟಿರೋದು ಏನಕ್ಕೆ? ವಿಧಾನಸಭೆಯಲ್ಲಿ ಮಾತಾಡಿ ಅಂತ ಕೊಟ್ಟಿದ್ದೀವಿ, ಅಲ್ಲಿ ಮಾತಾಡಿ ನೀವು. ಅಲ್ಲಿ ಪದೇ ಪದೇ ಬಂದು ಬಂದು ಬಾವಿಗಿಳಿದು ನೀವು ಹೋರಾಟ ಮಾಡೋದ್ರಿಂದ ಉಪಯೋಗ ಇಲ್ಲ. ಚರ್ಚೆ ಮಾಡಿ, ವಿಷಯ ಇದ್ದರೆ ಚರ್ಚೆ ಮಾಡಿ ನೀವು ಅಲ್ಲಿ.
ವಾಲ್ಮೀಕಿ ಹಗರಣದ ಬಗ್ಗೆ ಏನ್ ಹೇಳ್ತೀರಿ ಹಾಗಾದ್ರೆ?
ಅದು ವಾಲ್ಮೀಕಿ ಹಗರಣದ್ದು ಹೇಳ್ತಾ ಇರುವಂಥದ್ದು ನಾನು ಅದನ್ನೇ. ಅದಕ್ಕೆ ಯಾವ ಜನಪ್ರತಿನಿಧಿ ಅಥವಾ ಅದರ ಅಧ್ಯಕ್ಷ ಜೈಲಿಗೆ ಹೋಗೋದ್ರಿಂದ ಸಮಸ್ಯೆ ಬಗೆಹರಿತಾ ಇಲ್ಲ, ಅದು ಬಗೆಹರಿಯೋದಿಲ್ಲ. ಅದು ಅದಕ್ಕೆ ಕಾರಣ ಇರುವಂಥ ಅಧಿಕಾರಿಗಳು. ನಾಗೇಂದ್ರ ಸೈನ್ ಮಾಡಿದ್ರೆ ದುಡ್ಡು ಕೊಡ್ತಾರೆ ಬ್ಯಾಂಕ್ನಲ್ಲಿ, ಮುಖ್ಯಮಂತ್ರಿ ಸೈನ್ ಮಾಡಿದ್ರೆ ದುಡ್ಡು ಕೊಡೋದಿಲ್ಲ. ಕಾನೂನು ಆ ರೀತಿ ಇದೆ. ಮುಖ್ಯಮಂತ್ರಿ ಸೈನ್ ಮಾಡಿದ್ರೆ ದುಡ್ಡು ಕೊಡೋಕ್ಕಾಗಿಕ್ಕಿಲ್ಲ.
ಮತ್ತೆ ಜೈಲ್ಗೆ ಹೋಯ್ತು ಅವರು.
ಅದರಲ್ಲಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಅವನೊಬ್ಬ ಟ್ರೈಬ್ ಆಗಿದ್ರಿಂದ ಅವನು ಬಲಿಪಶು ಆಗಿದ್ದಾನೆ. ಬೇರೆಯವ್ರು ಎಲ್ಲಿ? ಬೇರೆಯವ್ರು ಬರಬೇಕಲ್ಲ. ಈಗ ಚಿನ್ನ ಜಪ್ತಿ ಮಾಡ್ತಾವ್ರೆ, ಇನ್ನೇನೋ ಜಪ್ತಿ ಮಾಡ್ತಾ ಇದ್ದಾರೆ, ಅದೆಲ್ಲ ಆಗಬೇಕಲ್ಲ. ಅದು
ಅಲ್ಲೂ ಕೂಡ ಅಧಿಕಾರಿಗಳೇ.
ಅಧಿಕಾರಿಗಳ ಎಲ್ಲ ಕಡೆ ಅಧಿಕಾರಿಗಳ ಪಾತ್ರ ಇಲ್ಲದೇನೆ ಒಂದು ಹುಲ್ಲು ಕಡ್ಡಿನೂ ಕೂಡ ಅಲ್ಲಾಡೋದಿಲ್ಲ.